ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಇವತ್ತು ಮಲೆನಾಡು ಸ್ಪೆಷಲ್ ಆಗಿರುವಂತಹ ಅಕ್ಕಿಕಡುಬು ಅಥವಾ ಬಟ್ಲು ಕಡುಬು ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಕಪ್ ನೀರನ್ನು ಕುದಿಯೋಕೆ ಇಟ್ಕೋತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದೇ ಅಳತೆಯ ಕಪ್ಪಿಗೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಾವು ಈ ಅಕ್ಕಿ ಹಿಟ್ಟು ಗಂಟಾಗದೇ ಇರೋ ಥರ ಚೆನ್ನಾಗಿ ತಿರುಕೋಬೇಕು. ನಾವು ಚೆನ್ನಾಗಿ ತಿರುಗ್ಕೊಂಡ್ಮೇಲೆ ನಾವೊಂದು ಪ್ಲೇಟಿಗೆ ಈ ಅಕ್ಕಿ ಹಿಟ್ಟನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ನಾದ್ಕೋಬೇಕು. ಈ ನಾದ್ಕೊಳ್ಳುವಾಗ ಕೈಗೆ ಅಂಟ್ಕೊಳ್ಳೋದು ಸಹಜ. ಸೊ ಹಾಗಾಗಿ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ನಾದ್ಕೋಬೇಕು. ನಂತರ ನಾವು ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ನಾನು ತೋರಿಸ್ತಿರೋ ಹಾಗೆ ಬಟ್ಲಾಕಾರವಾಗಿ ಮಾಡ್ಕೋಬೇಕು. ನಾ ಆಗಲೇ ಹೇಳ್ದಾಗೆ ನಾವು ಹಿಟ್ಟನ್ನು ಬಟ್ಲಾಕಾರವಾಗಿ ಮಾಡ್ಕೊಳ್ಳುವಾಗ ಅಥವಾ ನಾದುವಾಗ ಕೈಗೆ ಅಂಟ್ಕೊಳ್ಳೋದು ಸಹಜ. ಸೊ ಹಾಗಾಗಿ ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಂಡು ಮಾಡಿದ್ರೆ ಕೈಗಷ್ಟು ಅಂಟಲ್ಲ. ನಂತರ ನಾವು ಇದನ್ನು ಸ್ಟೀಮರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಬೋದು. ಇದು ಸಪ್ರೇಟಾಗಿ ಬೇಯಿಸ್ಕೊಳ್ಳೋ ಬದಲು ಮೂರ್ನಾಲ್ಕು ಒಟ್ಟಿಗೆ ಇಟ್ಕೊಂಡು ಬೇಯಿಸ್ಕೋಬೋದು. ನಾನೀಗ ಸ್ಟೀಮರ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.